ಸಚಿವ ಸಂಪುಟ ಪುನಾರಚನೆ ಬಹುತೇಕ ಫಿಕ್ಸ್ ಆಗಿದೆ. ಅದು ಸಹಜ ಪ್ರಕ್ರಿಯೆ. ಸಂಪುಟ ಪುನಾರಚನೆ ಆಗಲೇಬೇಕಲ್ಲ, ನಿರಂತರ ಮತ್ತು ಸಹಜ ಪ್ರಕ್ರಿಯೆ ಆಗಿರುತ್ತೆ ಇದು. ಅದರಲ್ಲಿ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಏನಕ್ಕೆ ಇದನ್ನು ದೊಡ್ಡ ಹೈಲೈಟ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಸಚಿವ ಸಂಪುಟ ಒಂದಷ್ಟು ಜನ ಬರ್ತಾರೆ, ಒಂದಷ್ಟು ಜನ ಹೋಗ್ತಾರೆ, ಇಲ್ಲ ಎಲ್ಲರನ್ನೂ ತೆಗಿತಾರೆ, ಹೊಸಬರು ಎಲ್ಲರನ್ನೂ ತರಬಹುದು, ಕೆಲವೊಂದು ಅಡಿಷನ್ ಆಗಬಹುದು, ಸ್ವಲ್ಪ ಡಿಲಿಷನ್ ಆಗಬಹುದು. ಇದ್ದಿದ್ದೇ ಕೆಲಸಗಳಲ್ವ ಇವೆಲ್ಲವೂ ಕೂಡ. ಏನು ಕ್ರಾಂತಿ? ಸಚಿವ ಸಂಪುಟದಲ್ಲಿ ಒಂದಷ್ಟು ಜನ ಹೊಸದಾಗಿ ಬರೋದು ಯಾವ ದೊಡ್ಡ ಕ್ರಾಂತಿ ಇದು? ಎಲ್ಲ ಸರ್ಕಾರಗಳು ಸಂಪುಟ ಪುನರಚನೆಯನ್ನು ಮಾಡ್ತವೆ, ನಾವೊಬ್ಬರೇ ಅಲ್ಲ. ಗುಜರಾತಲ್ಲೇ ಆಯ್ತಪ್ಪ ಮೊನ್ನೆ, ಗುಜರಾತಲ್ಲೂ ಕ್ಯಾಬಿನೆಟ್ ಪುನರಚನೆ ಮಾಡಿಕೊಂಡ್ರು, ಮಾಡಲಿಲ್ವಾ? ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ತುಂಬ ಆಶ್ಚರ್ಯ ಎನ್ನುವಂತಹದ್ದು, ವಿಶೇಷದಲ್ಲಿ ವಿಶೇಷ ಎನ್ನುವಂಥದ್ದು ಏನೂ ಇಲ್ಲ ಅಂತ ಹೇಳಿ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೆಲವರನ್ನು ತೆಗಿಬೇಕು, ಕೆಲವರನ್ನ ಸೇರಿಸ್ಕೊಳ್ಬೇಕ್ರಿ, ಎಲ್ಲರೂ ಎಲ್ಲ ತ್ಯಾಗಕ್ಕೂ ಕೂಡ ರೆಡಿಯಾಗಿರಬೇಕು ಅಂತ ಹೇಳಿ ಸಂತೋಷ್ ಲಾಡ್ ಮಾತಾಡಿದ್ದಾರೆ.
ಅಲ್ಲ, ಅಲ್ರಿ, ಅದು ಕ್ರಾಂತಿ ಏನಿದೆ ರೀ? ಕ್ಯಾಬಿನೆಟ್ ಕ್ಯಾಬಿನೆಟ್ ರೀಶಫಲ್ ಆಗ್ತಕ್ಕಂಥದ್ದು, ಎಕ್ಸ್ಪಾನ್ಷನ್ ಆಗ್ತಕ್ಕಂಥ ಸಹಜ ಇದೆ. ಎವ್ರಿ ಸರ್ಕಾರ ಮಾಡುತ್ತೆ, ಮಾಡ್ತಾರೆ
ಅಲ್ಲ, ಹಲವು ಕೆಲವು ಸಚಿವರು ರಾಜೀನಾಮೆ ಕೊಟ್ಟು ಹೊಸಬ್ರನ್ನ ಸಂಪುಟಕ್ಕೆ ಸೇರ್ಕೊ ಸೇರ್ಸ್ಕೊಂತಾರಂತ
ಅಲ್ರಿ. ಮತ್ತೆ ರೀಶಫಲ್ ಆಗ್ಬೇಕಂದ್ರೆ ಕೆಲವೊಂದು ತೆಗಿಲೇಬೇಕಲ್ಲ. ರೀಶಫಲ್ ಆಗ್ಬೇಕು, ಕ್ಯಾಬಿನೆಟ್ ನ ರೀಶಫಲ್ ಮಾಡ್ಬೇಕಂದ್ರೆ ಕೆಲವ್ರನ್ನ ತೆಗಿಬೇಕು, ಕೆಲವ್ರನ್ನ ಹೊಸ ತಗೋಬೇಕು.
ಕೆಲವು ತ್ಯಾಗಕ್ಕೆ ಸಿದ್ಧರಿದಾರೆ ಸರ್ ಕೆಲವು.
ಎಲ್ಲರೂ ತ್ಯಾಗಕ್ಕೆ ಸಿದ್ಧ ಇರಬೇಕು. ಎಲ್ಲರೂ ಎಲ್ಲರೂ ಹೈಕಮಾಂಡ್ ಏನ್ ಹೇಳುತ್ತೆ, ನಾವೆಲ್ಲ ತಲೆ ಬಾಗ್ಬೇಕಾಗತ್ತೆ ಅಲ್ಲ ಅಲ್ರಿ.
ಕೆಲವು ಸಚಿವರು.
Chaluvaraya Swamy ಅವರು ಇನ್ನೊಂದು ಕಡೆ ನಾಯಕತ್ವ ಬದಲಾವಣೆಯ ಸುಳಿವನ್ನ ಕೊಡ್ತಾ ಇದ್ದಾರೆ. ಪರೋಕ್ಷವಾಗಿ ನಾಯಕತ್ವ ಬದಲಾವಣೆಯ ಸುಳಿವನ್ನ ಕೊಟ್ಟಿದ್ದಾರೆ ಸಚಿವ Chaluvaraya Swamy. ಶಾಸಕರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಹೈಕಮಾಂಡ್ ಕೂಡ, ಶಾಸಕರಷ್ಟೇ ಹೈಕಮಾಂಡ್ ಕೂಡ ಮುಖ್ಯವಾಗಿರುತ್ತೆ ಅಂತ ಹೇಳಿ ಮಂಡ್ಯದಲ್ಲಿ ಸಚಿವ Chaluvaraya Swamy ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂಪುಟ ಬದಲಾವಣೆ ಆಗುತ್ತೋ ಇಲ್ವೋ, ನಾಯಕತ್ವ ಬದಲಾವಣೆ ಆಗುತ್ತೋ ಇಲ್ವೋ, ಗೊಂದಲ ಇಲ್ಲದೆ ಒಳ್ಳೆ ರೀತಿ ತೀರ್ಮಾನ ಅಂತೂ ಆಗೇ ಆಗುತ್ತೆ. ಹೈಕಮಾಂಡ್ ಯಾವ ವಿಚಾರವನ್ನು ಕೂಡ ಇಲ್ಲಿವರೆಗೂ ಹೊರಗಡೆ ಬಿಟ್ಟಿಲ್ಲ, ಮನಸ್ಸಿಗೆ ಬಂದಂಥ ಹೈಕಮಾಂಡ್ ಮಾತಾಡಲ್ಲ, ಗುಟ್ಟನ್ನು ಬಿಟ್ಟುಕೊಟ್ಟಿಲ್ಲ ಹೈಕಮಾಂಡ್ ಈ ವಿಚಾರದಲ್ಲಿ. ಬಿಹಾರ ಚುನಾವಣೆ ಒಂದಾಗಲಿ, ಆಮೇಲೆ ಎಲ್ಲವನ್ನೂ ಕೂಡ ಅವರು ಚರ್ಚೆ ಮಾಡ್ತಾರೆ ಅಂತ ಹೇಳಿ Chaluvaraya Swamy ಹೇಳಿದ್ದಾರೆ.
ತೀರ್ಮಾನ ಆಗುತ್ತಲ್ಲ
ಅದೇನು ತೀರ್ಮಾನ ಸಾಫ್ಟ್
ಈಗ ಹೈಕಮಾಂಡ್ ಹೇಳಿದ್ರೆ ಏನೋ ತರ ಬಂದಿದ್ದಾರೆ ಅಂತ
ಡಿ ಕೆ ಡಿ ಕೆ ಏನಂದ್ರು, ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ನಂದೇನು ಅಭ್ಯಂತರ ಇಲ್ಲ.
ಅದನ್ನೇ
ಸಿದ್ದರಾಮಯ್ಯನವರು ನಮ್ಮ ಹೈಕಮಾಂಡು, ನಾವು ಏನು ಹೇಳ್ತಾರೋ ಅದು. ಅದರಿಂದ ನಮ್ಮಲ್ಲಿ ಎಲ್ಲ ಸಾಫ್ಟೇ. ಹೈಕಮಾಂಡು ಮತ್ತು ಶಾಸಕರು ಹೇಳ್ದಂಗೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ, ಸೊ ಅದರಿಂದ ನಡೆಯುತ್ತೆ.
ಎಲ್ಲ ಇವ್ರಿಗೆ ಗೊತ್ತಾಗತ್ತಲ್ಲ ನಡೀರಿ.
ಹೈಕಮಾಂಡ್ ಸಾಫ್ಟ್ ಮಾಡಿದೆಯಾ ಅಥವಾ ಹೇಗೆ?
ಸಾಫ್ಟ್ ಏನೋ ಯಾರಿಗೂ ಏನೂ ಮಾಡಿಲ್ಲ. ಸೊ ತೀರ್ಮಾನ ಒಳ್ಳೆ ರೀತಿಯಲ್ಲಿ ಆಗುತ್ತೆ ವಿನ ಯಾವುದೇ ಗೊಂದಲ ಆಗಲ್ಲ. ಅದರಿಂದ ನಿಮಗೆ
ತೀರ್ಮಾನ ಆಗುತ್ತೆ.
ಒಂದ್ ತೀರ್ಮಾನ ಆಗುತ್ತೆ.
ನಿಮಗೆ ನಿಮಗೆ ವಿರೋಧ ಪಕ್ಷದವರಿಗೆ ಯಾವ ಕಾರಣಕ್ಕೂ ನ್ಯೂಸು ಹೆಚ್ಚಿಗೆ ಖಾರವಾಗಿ ಸಿಗಲ್ಲ.
ಅಲ್ಲ, ಯಾರು ಆಗಲ್ಲ, ನೀವ್ ಹೇಳ್ದಂಗೆ ಸರ್, ಏನೋ ಒಂದು
ಅಲ್ಲ ಸರ್, ಹಾಗೆ ತೀರ್ಮಾನ ತೀರ್ಮಾನ ಆಗುತ್ತಲ್ಲ ಸರ್, ತೀರ್ಮಾನ ಆಗುತ್ತಲ್ಲ ಸರ್.
ಅದು ಏನ್ ತೀರ್ಮಾನ ಮಾಡ್ತಾರೋ, ಏನ್ ತೀರ್ಮಾನ ಮಾಡ್ಬೇಕು ಅಂತಿದಾರೋ ಹೈಕಮಾಂಡ್ ಗೊತ್ತಿಲ್ಲ.
ಆಗತ್ತೆ ಅನ್ನೋ ತರ.
ಇದುವರೆಗೆ ಹೈಕಮಾಂಡು ಪರಮೇಶ್ವರ್ ಹೇಳ್ದಂಗೆ ಯಾವ ವಿಚಾರವನ್ನು ಹೊರಗಡೆ ಬಿಟ್ಟಿಲ್ಲ, ಯಾರ ಹತ್ರನೂ ಚರ್ಚೆ ಆಗಿಲ್ಲ, ಯಾರಿಗೂ ಸಂದೇಶ.
ಸುಮ್ಮನೆ ಬಿಹಾರ ಚುನಾವಣೆ ಬಿಜಿ ಅವರೆಲ್ಲ.
ಅವರು ಬಿಹಾರ್ ಚುನಾವಣೆ ಮುಗಿದ ಮೇಲೆ ಸೊ ಎರಡೂವರೆ ವರ್ಷಕ್ಕೆ ರೀಶಫಲ್ಲು ಬಹುಶಃ ಇಲ್ಲಿಂದ ಅನೇಕ ಬಾರಿ ಆಗಿದೆ, ಅನೇಕ ಪಕ್ಷಗಳ ಆಡಳಿತ ಬಂದಾಗ್ಲೂ ಆಗಿದೆ ಬದಲಾವಣೆ. ಆ ರೀ ಸಂದರ್ಭದಲ್ಲಿ ಏನೇನು ಚರ್ಚೆ ಆಗುತ್ತೋ ಆಗುತ್ತೆ.
ಅಲ್ಲ, ನವೆಂಬರ್ ಇಪ್ಪತ್ತನೇ ತಾರೀಕು ಮೇಲೆ ರೀಶಫಲ್ ಆಗುತ್ತೆ ಅಂತ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ ಸರ್ ನಿನ್ನೆ.
ಹೌದು, ಆ ಸಂದರ್ಭದಲ್ಲಿ ಏನೇನಾಗುತ್ತೆ, ಯಾರನ್ನು ಬದಲಾವಣೆ ಮಾಡ್ತಾರೆ, ಯಾವ ಖಾತೆ ಬದಲಾವಣೆ ಆಗುತ್ತೆ.